ನೀನು ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಬೇಕು ಅಂತೇಳಿ. ನೀನು ಕರ್ಕೊಂಬಂದು ನನಗೆ ತೋರಿಸ್ತೀಯ, ನಾನು ನಿನ್ನ ಪ್ರೊಡ್ಯೂಸರ್ನ ನಾನೇ ಕರ್ಕೊಂಡು ಹೋಗ್ಬಿಡೋದು. ಸಿನಿಮಾ ಮಾಡೋದು ಗೊತ್ತಿಲ್ಲ ಫಸ್ಟ್ ಆಫ್ ಆಲ್. ಈಗ ಬರ್ತಾ ಇರೋರು ಒಂದು ಪಿಕ್ಚರ್ಗೆ ಕ್ಲಾಪ್ ಹಿಂಗೆ ಹಿಡಿದಿರ್ತಾನೆ, ನೆಕ್ಸ್ಟ್ ಪಿಕ್ಚರ್ಗೆ ಡೈರೆಕ್ಟ್ರು.
ನೀವು ಆಗಿನ ಕಾಲದಿಂದನೂ ನೋಡ್ಕೊಂಡು, ಪುಟ್ಟಣ್ಣ ಕಣಗಾಲಿಂದ ಹಿಡಿದು ಈಗಿನ ಡೈರೆಕ್ಟರ್ವರೆಗೂ ನೋಡ್ಕೊಂಡು ಬಂದಿದ್ದೀರಾ. ಆಗಿನ ಸಿನಿಮಾ ಪ್ರಪಂಚಕ್ಕೂ ಈಗಿನ ಸಿನಿಮಾ ಪ್ರಪಂಚಕ್ಕೂ ವ್ಯತ್ಯಾಸ ಏನಿದೆ?
ಆಗ ಅಂದರೆ ಒಂದು ಡಿಸ್ಕಷನ್ ಅಂತ ಹೇಳಿದ್ರೆ, ಒಂದು ರೂಮಲ್ಲಿ ಅಂದರೆ ಕಾಟು ಚೇರು ಈ ಥರದ್ದು ಇರ್ತಿರ್ಲಿಲ್ಲ, ದಿವಾನಗಳ ಥರ ಇರ್ತಿತ್ತು. ಮಧ್ಯ ಒಂದು ಫ್ಲವರ್ ಪಾಟ್ ಇಟ್ಬಿಡೋರು, ಆ ಫ್ಲವರ್ ಪಾಟಿಗೆ ಒಂದು ಸೆಂಟ್ ಹಾಕ್ಬಿಡೋರು, ಅಂದರೆ ಆ ನೀರಿಗೆ ಸೆಂಟ್ ಹಾಕ್ಬಿಡೋರು. ಆಮೇಲೆ ತಿಂಡಿ, ಡ್ರೈ ಫುಡ್ಡು, ಬಿಸ್ಕೆಟ್ಸು ಅದು ಇದೆಲ್ಲ ಇರೋದು. ಎಲ್ಲರ ಕೈಲೂ ಪ್ಯಾಡು ಪೇಪರ್ಸ್ ಇರೋದು, ಪ್ರತಿಯೊಬ್ಬರ ಕೈಲೂ. ಒಬ್ಬ ಆರ್ಟ್ ಡೈರೆಕ್ಟ್ರ್ ಕೈಲೂ ಇರೋದು, ಅಸಿಸ್ಟೆಂಟ್ ಡೈರೆಕ್ಟ್ರ್ ಕೈಲೂ ಇರೋದು, ಕ್ಯಾಮ್ರಾಮನ್ ಕೈಲೂ ಇರೋದು, ಕ್ಯಾಮ್ರಾಮನ್ ಅಸಿಸ್ಟೆಂಟ್ ಕೈಲೂ
ಬಟ್ ಇನ್ಕ್ಲೂಡ್ ಆಗೋ ಪ್ರತಿಯೊಬ್ಬರ ಕೈಯಲ್ಲೂ ಪ್ಯಾಡ್ ಇದ್ದೇ ಇರ್ತಿತ್ತು. ಅಂದ್ರೆ ಎಲ್ಲರಿಗೂ ಇನ್ಫಾರ್ಮೇಶನ್ ಗೊತ್ತಾಗ್ಬೇಕಿತ್ತು.
ಇದ್ದೇ. ಒಂದು 10 ಜನ ಈಗ ನಮಗೆ ಮೇಜರಾಗಿ ಎಷ್ಟು ಜನ ಇದ್ದೀವಿ, ಎಡಿಟ್ರ್ ಇದ್ದೀವಿ, ಕ್ಯಾಮ್ರಾಮನ್ ಇದ್ದಾನೆ, ಆರ್ಟ್ ಡೈರೆಕ್ಟ್ರ್ ಇದ್ದಾನೆ, ಮ್ಯೂಸಿಕ್ ಡೈರೆಕ್ಟ್ರ್ ಇದ್ದಾನೆ, ಲಿರಿಕ್ ರೈಟ್ರ್ ಇದ್ದಾರೆ, ಡೈಲಾಗ್ ರೈಟ್ರ್ ಇದ್ದಾರೆ. ಒಂದು 10 ಜನ ಟೀಮ್ ಇದ್ದೇ ಇರುತ್ತೆ ಒಂದು ಹೆಸರಿಗೆ. ಆ 10 ಜನ ಇರೋರು. 10 ಜನ ಇದ್ಬಿಟ್ಟು ಒಂದು ಸೀನು ಒಬ್ಬ ಡೈರೆಕ್ಟ್ರ್ ಹೇಳ್ತಾನೆ ಅಂದರೆ, ಈ ಸೀನು ಈ ಥರ ನಾವು ಮಾಡಬೇಕು ಅಂತಿದ್ದೀವಿ, ಈ ಥರ ಅಂದ್ಕೊಂಡಿದ್ದೀವಿ, ಏನು ಅನ್ಸುತ್ತೆ ನಿಮಗೆ ಅಂದರೆ, ನಿನಗೆ ಅನಿಸಿದ್ದು ನೀನು ಬರೀಬೇಕು. ಈ ಸೀನ್ ಹಿಂಗಿದ್ರೆ ಹಿಂಗೆ ಚೆನ್ನಾಗಿರುತ್ತೆ, ಹಿಂಗಿದ್ರೆ ಹಿಂಗೆ ಚೆನ್ನಾಗಿರುತ್ತೆ ಅಂತೇಳಿ 10 ಪೇಪರ್ನು ನೋಡೋದು, ಬೆಸ್ಟ್ ತಗೊಳ್ಳೋದು
ಓಕೆ, ಇಷ್ಟು ಜನ ಡಿಸ್ಕಷನ್ ಆಗಿ ಒಂದ್ ಫೈನಲ್ ಕಾಪಿ ಆಗ್ತಾ ಇತ್ತು.
ಆಗ್ತಿತ್ತು, ಒಂದು ಸ್ಕ್ರಿಪ್ಟ್ ಆಗ್ತಿತ್ತು. ಈಗ ಹಂಗಲ್ಲ. ಈಗ ನಿನ್ನ ಕರೆದ್ರೆ ನನ್ನ ಕತೆ ಹೇಳಿದ್ರೆ ಕತ್ಕೊಂಡು ಹೋಗ್ಬಿಡ್ತಾನೋ.
ಇನ್ಸೆಕ್ಯೂರಿಟಿ ಸ್ಟಾರ್ಟ್ ಆಗಿದೆ. ಹೌದು ಹೌದು, ಒಬ್ರ ಮೇಲೆ ಒಬ್ರು ನಂಬಿಕೆ ಇಲ್ದೇ ಇರೋಂಗಾಗಿದೆ.
ಆಮೇಲೆ ಈಗ ನೀನು ಯಾವುದೋ ಪ್ರೊಡ್ಯೂಸರ್ನ ಕರ್ಕೊಂಡು ಬಂದಿರ್ತೀಯ, ನೀನು ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಬೇಕು ಅಂತೇಳಿ. ನೀನು ಕರ್ಕೊಂಬಂದು ನನಗೆ ತೋರಿಸ್ತೀಯ, ನಾನು ನಿನ್ನ ಪ್ರೊಡ್ಯೂಸರ್ನ ನಾನೇ ಕರ್ಕೊಂಡು ಹೋಗ್ಬಿಡೋದು.
ಹೌದು, ಇದು ತುಂಬಾ ಜನ ಹೇಳಿದ್ದಾರೆ, ತುಂಬಾ ಡೈರೆಕ್ಟರ್ಸ್ ಆಗಿದೆ ಇದು.
ಅಲ್ಲ, ನಡೀತಾ ಇರೋದೇ ಅದು. ಆಮೇಲೆ ಯಾರಿಗೂ ಸಿನಿಮಾ ಇದು ಸಿನಿಮಾ ಅಂದರೆ ಏನು ಅಂತೇಳಿ ಗೊತ್ತಿಲ್ಲ. ಈಗ ಫಸ್ಟ್ ಮೆಟ್ಲಿದೆಯಲ್ಲಮ್ಮ, ಲಾಸ್ಟ್ ಮೆಟ್ಲಿದೆ ಅಲ್ವಾ, ಗೊತ್ತಾಗ್ಬೇಕು ತಾನೆ ಅವ್ರಿಗೆ. ಫಸ್ಟ್ ಮೆಟ್ಲಿಂದ ಲಾಸ್ಟ್ ಮೆಟ್ಲವರೆಗೂ ಏನು ಅನ್ನೋದು ಗೊತ್ತಿಲ್ಲ ಅವ್ರಿಗೆ, ಮರ್ತೇ ಬಿಡ್ತಾರೆ ಆ ಮೆಟ್ಲು
ಫಸ್ಟ್ ಇಂದ ಲಾಸ್ಟಿಗೆ ಹೆಂಗೆ ಜಂಪ್ ಮಾಡ್ಬೇಕಂತ ನೋಡೋರೇ ಜಾಸ್ತಿ ಈಗಿನ ಕಾಲದಲ್ಲಿ ಆಗಿದ್ದಾರೆ ಅಂತ.
ಜಾಸ್ತಿ.
ಹೇಗೆ ಈಗಿನ ಡೈರೆಕ್ಷನ್ ಹೇಗ್ ನಡೀತಾ ಇದೆ ಸರ್ ನಿಮ್ ಪ್ರಕಾರ? ಯಾಕಂದ್ರೆ ಇತ್ತೀಚೆಗೆ ಕನ್ನಡ ಸಿನಿಮಾಗಳು ಆಫ್ಟರ್ ಆಲ್ಮೋಸ್ಟ್ 2 years ಇಂದ ಅನ್ಕೊಳ್ತೀನಿ, ಅಂದ್ರೆ ಆಫ್ಟರ್ KGF, Kantara ಇದೆಲ್ಲ ಆದ್ಮೇಲೂ ಈ ಇಯರ್ಗೆ ನಾವು ತಗೊಂಡ್ರೆ ಮಾದೇವ ಅನ್ನೋ ಒಂದು ಸಿನಿಮಾ ಬಿಟ್ರೆ ಕನ್ನಡದಲ್ಲಿ ನಾನು ಹೇಳ್ತಿರೋದು, ಬೇರೆ ಭಾಷೆಗಳಲ್ಲೂ ಇತ್ತೀಚೆಗೆ ಕಡಿಮೆನೆ, ಬಟ್ ಕನ್ನಡ ಅಂತ ತಗೊಂಡ್ರೆ ಮಾದೇವ ಅನ್ನೋ ಸಿನಿಮಾ ಬಿಟ್ಟು ಓಕೆ ಒಂದು ಚೆನ್ನಾಗಿರೋ ಮೂವಿ, ಒಂದು ಪ್ರಾಮಿಸಿಂಗ್ ಮೂವಿ ಅಂತ ಮಾದೇವ ಬಿಟ್ರೆ ಈಗ ಅರ್ಧ ವರ್ಷ ಆಲ್ರೆಡಿ ಕಂಪ್ಲೀಟ್ ಆಗಿದೆ, 2025 ಅರ್ಧ ವರ್ಷ ಆಗಿದೆ, ಬಟ್ ಸಿನಿಮಾ ಇನ್ನ ಅಷ್ಟು ಚೆನ್ನಾಗಿದೆ ಅಂತ ಯಾವುದು ಬಂದಿಲ್ಲ. ಏನ್ ಅನ್ಸುತ್ತೆ ನಿಮ್ಗೆ? ಆಗ ಅಷ್ಟು ಎಲ್ಲಾ ಸಿನಿಮಾಗಳು ಹಿಟ್ ನೋಡ್ಕೊಂಡ್ ಬಂದವ್ರು ನೀವು, ಈ ಕನ್ನಡ ಸಿನಿಮಾ ಹಿಟ್ ಅಂತ ಹುಡುಕ್ಬೇಕು, ಏನಾಗ್ತಿದೆ, ಏನ್ ಕಂಟೆಂಟ್ ಇದೆ ಅಂತ ನೋಡ್ಬೇಕು, ಏನ್ ಅನ್ಸುತ್ತೆ?
ಸಿನಿಮಾ ಮಾಡೋದು ಗೊತ್ತಿಲ್ಲ ಫಸ್ಟ್ ಆಫ್ ಆಲ್. ಈಗ ಬರ್ತಾ ಇರೋರು ಒಂದು ಪಿಕ್ಚರ್ಗೆ ಕ್ಲಾಪ್ ಹಿಂಗೆ ಹಿಡಿದಿರ್ತಾನೆ, ನೆಕ್ಸ್ಟ್ ಪಿಕ್ಚರ್ಗೆ ಡೈರೆಕ್ಟ್ರು ಅವ್ನಿಗೆ ಗೊತ್ತೇ ಇಲ್ಲ, ಕ್ಲಾಪ್ ಹೊಡೆಯೋದೇ ಗೊತ್ತಿಲ್ಲ ಹೆಂಗೆ ಅಂತೇಳಿ ಹಿಡಿದಿರ್ತಾನೆ ಅಷ್ಟೇ. ಅವಾಗೆಲ್ಲ ಸಿಂಕಿಂಗಿಗೆ ಅನೌನ್ಸ್ ಮಾಡಿ ಕ್ಲಾಪ್ ಹೊಡಿಬೇಕು. ಆ ಸಿಂಕಿಂಗ್ ಇಟ್ಕೊಂಡು ಡಬ್ಬಿಂಗಲ್ಲಿ ಇದನ್ನು ಇಟ್ಟಿದ್ರು.
ಹೌದು, ಎಡಿಟಿಂಗಿಗೆಲ್ಲ ಅದೇ ಯೂಸ್ ಆಗ್ತಾ ಇದೆ.
ಈಗ ಅದಿಲ್ವೇ ಇಲ್ಲ. ಈಗ ಇವತ್ತು ಕ್ಲಾಪ್ ಹೊಡಿತಾನೆ, ನಾಳೆ ಡೈರೆಕ್ಟರ್ ಅಂತ ಹೇಳ್ಬಿಟ್ಟು ಬಂದಿರ್ತಾನೆ. ಅವ್ನಿಗೇನು ಗೊತ್ತಿರೋದಿಲ್ಲ, ಹಿಂದೆ ಗೊತ್ತಿಲ್ಲ, ಮುಂದೆ ಗೊತ್ತಿಲ್ಲ. ಒಂದು ಫೋಟೋಗ್ರಫಿ ಒಬ್ಬ ಕ್ಯಾಮ್ರಾಮನ್ ಕರೆದ್ಬಿಟ್ಟು ನನಗೆ ಇದು ಸೀನು ಹಿಂಗೆ ಮಾಡಬೇಕು ಅಂತ ಅವ್ನಿಗೆ ಹೇಳೋಕ್ಕಷ್ಟು ಕೆಪಾಸಿಟಿ ಇಲ್ಲ. ಈಗ ಫೋಟೋಗ್ರಫಿನಲ್ಲಿ ಒಂದು ವೆರೈಟಿಯಾಗಿ ಲೈಟಿಂಗ್ ಮಾಡ್ಬೋದು.
ಹೌದು.
ನೀನು ಅಳದೆ ಹೋದರೂ ನಿನ್ಗೆ ಅಳಕ್ಕೆ ಬರಲಿಲ್ಲ ಅಂದ್ರೂ ಅಳಿಸ್ಬೋದು, ನಾವು ಫೋಟೋಗ್ರಾಫರ್ ಅಳಿಸ್ಬೋದು. ಆ ಥರ ಲೈಟಿಂಗ್ ಮಾಡ್ತಾನೆ, ಮೋಡ್ ಲೈಟ್ ಮಾಡ್ತಾನೆ, ಶಾಡೋ ಕೊಡ್ತಾನೆ, ಅಲ್ಲೆಲ್ಲೋ ಒಂದು ಹೈಲೈಟ್ ಹಾಕ್ತಾನೆ. ಅವಳು ನೀನು ನೋಡಿದ ತಕ್ಷಣ ಗೊಳೋ ಅಂತ ಇದ್ದಾಳೆ ಅಂತ ಅನ್ನಿಸ್ಬೇಕು. ಆ ರೇಂಜಿಗೆ ಫೋಟೋಗ್ರಫಿ ಮಾಡ್ತಾರೆ. ಈಗ ಆ ಮೂಡ್ ಗೊತ್ತೇ ಇಲ್ಲ. ಫೋಟೋಗ್ರಫಿನ ಇಲ್ಲೊಂದು ಲೈಟ್ ಇಡು, ಅಲ್ಲೊಂದು ಲೈಟ್ ಇಡು, ರೆಡಿ ರೆಡಿ ಸರ್ ಅಂತ ಹೇಳ್ತಾನೆ.
ಅಷ್ಟೇ ಮುಗೀತು.
ಆ ಮೂಡೇ ಕಿಕ್ ಬರ್ತಾ ಇಲ್ಲ. ಈಗ ನೀನು ಊಟ ಮಾಡ್ತೀಯ ಅಂತ ಇಟ್ಕೊಳ್ಳಮ್ಮ, ಊಟ ಮಾಡ್ಬೇಕಾದ್ರೆ ಏನು ಮಾಡ್ತೀಯ? ಅನ್ನ ಸಾರು ಪಲ್ಯ ಚಟ್ನಿ ಅದು ಇದೆಲ್ಲ ಇಟ್ಕೊಂಡಿರ್ತೀಯಲ್ವ. ಸೊ ಎಲ್ಲ ಇಟ್ಕೊಂಡು ಎಲ್ಲದನ್ನು ಟೇಸ್ಟ್ ನೋಡ್ಕೊಂಡು ಊಟ ಮಾಡಿದ್ರೆ ಒಂದು ತೃಪ್ತಿ ಆಗ್ತೀಯ.
ಹೌದು ಹೌದು,
ನೀನು ಏನೂ ಇಲ್ಲ, ಬರೀ
ಡೈರೆಕ್ಟ್ ಅನ್ನ ಸಾಂಬಾರ್ಗೆ ಕೈ ಹಾಕ್ಬಿಟ್ಟೆ. ಓಕೆ, ಇತ್ತೀಚಿನ ದಿನಗಳಲ್ಲಿ ಅದು ಸಮಸ್ಯೆ ಆಗ್ತದೆ ಅದೇ.
ಜಾಸ್ತಿ ಇದೆ.
ಬಟ್ ನಿಮ್ಗೆ ಹಿಂದಿಂದ ಕಂಪೇರ್ ಮಾಡಿದ್ರೆ ಸರ್, ನೀವು ಬಂದಾಗ ಯಾವುದೇ ರೀತಿ ಕೋರ್ಸ್ ಇರ್ಲಿಲ್ಲ, ಯಾವುದೇ ರೀತಿ ಯೂಟ್ಯೂಬ್ಸ್ಗಳಿರ್ಲಿಲ್ಲ, ಯಾವುದೇ ಸೋಷಿಯಲ್ ಮೀಡಿಯಾಸ್ ಅಂತ ಇರ್ಲೇ ಇರ್ಲಿಲ್ಲ. ಇವಾಗ ಈಗ ಬೀದಿಗೊಂದು ಏನದು ಕೋರ್ಸ್ಗಳು ನಡೀತಿರ್ತವೆ, ಸಾಕಷ್ಟು ಏನದು ಸರ್ಟಿಫಿಕೇಟ್ಸ್ಗಳು ನಡೀತಿರುತ್ತೆ, ಆಕ್ಟಿಂಗ್ ಆಗಿರ್ಬೋದು, ಡೈರೆಕ್ಷನ್ಗೆ, ರೈಟಿಂಗ್ಸ್ಗಂತಾನೆ ಎಷ್ಟೊಂದು ಕೋರ್ಸ್ಗಳು ನಡೀತಾ ಇದೆ. ಬಟ್ ಅದೇನು ಯೂಸ್ ಆಗ್ತಿಲ್ಲ ಅಂತನಾ, ಅಥವಾ ಅದನ್ನ ಇನ್ನ ತಿಳ್ಕೊಳಕ್ ಟ್ರೈ ಮಾಡ್ತಿಲ್ಲ?
ಇಲ್ಲ. ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈಗ ನೀವು ಸ್ಕೂಲ್ನ ಕರಿತಾ ಇದ್ದೀರಲ್ವ, ಮೇಸ್ಟ್ರುಗಳಿಲ್ಲ. ಟೀಚ್ ಮಾಡೋದಕ್ಕೆ ಕರಿತಾ ಇದ್ದೀರಲ್ವ, ಅಲ್ಲಿ ಮೇಸ್ಟ್ರುಗಳಿಲ್ಲ. ಈಗ ಬಂದು ಮಾಡೋರೆಲ್ಲ ಸುಮ್ಮನೆ ಆವತ್ತಿಂದ ಅರ್ಧಂಬರ್ಧನೇ ಹೋಗ್ಬಿಡ್ತಾರೆ, ಇದು ಮಾಡ್ತಾರೆ.
ಅವರು ಅರ್ಧಂಬರ್ಧ
ಅದಕ್ಕೆ ಒಂದು ಉದಾಹರಣೆ ನಿಮ್ಗೆ ಹೇಳ್ಬಿಡ್ತೀನಿ. ಶಿವರಾಮ್ ಅವ್ರ ಆರ್ಟಿಸ್ಟ್, ಅವರೊಂದು ಇನ್ಸ್ಟಿಟ್ಯೂಟ್ ನಡೆಸ್ತಾಯಿದ್ರು.
ಅವರು ಸುಮಾರು ದಿವಸದಿಂದ ನನಗೆ ಭಾಳ ವರ್ಷದಿಂದ ಕರಿತಲೇ ಇದ್ದರು, ನೀವು ನನ್ನ ಇನ್ಸ್ಟಿಟ್ಯೂಟಿಗೆ ಬರ, ಒಂದು ಕ್ಲಾಸ್ ತೊಗೊಳ, ಟೀಚ್ ಮಾಡು ಅಂತ.
ಹ್ಮ್ ಹ್ಮ್. ಟೀಚ್ ತಗೋ.
ನಾನು ಆಯಿತು ಆಯಿತು ಸರ್, ಆಯಿತು ಸರ್, ಆಯಿತು ಸರ್ ಅಂತೇಳಿ ಒಂದು 5-6 ವರ್ಷ ಕಳೆದ್ಬಿಡ್ತು.
<laughs> ಓಕೆ.
ಕಡೆಗೆ ಒಂದು ವರ್ಷ ಸ್ಟೂಡೆಂಟ್ಗಳು ಹೇಳಿದ್ದಾರೆ, ಸರ್ ಜೆ ಜೆ ಕೃಷ್ಣನ್ ಕರೆಸ್ತೀನಿ ಅಂತ ಪ್ರತಿ ಸಾರಿ ಹೇಳ್ಕೊಂಡೇ ಬರ್ತಿದ್ದೀರ, ಪಬ್ಲಿಸಿಟಿ ಕೊಡ್ತಾಯಿದ್ದಾರೆ, ಕರೆಸಿ ಸರ್ ಪ್ಲೀಸ್, ರಿಕ್ವೆಸ್ಟ್ ಸರ್ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು.
ಪಬ್ಲಿಸಿಟಿ.
ಒಂದು ದಿವಸ ಅವರು ನನಗೆ ಹೇಳೇ ಬಿಟ್ರು, ನೋಡಯ್ಯ ನಿಂಗೇನು ಹೇಳ, ಏನು ಆಗ್ಬೇಕು ಹೇಳ, ನಾನು ಮಾಡ್ತೀನಿ, ಕಾಲಿಡ್ಬೇಕಲ್ಲ ಏ ಏನಣ್ಣ ನೀನು ಮತ್ತು ಇನ್ನೇನಲ್ಲ ಇಷ್ಟೊಂದು ಹಿಂಸೆ ಮಾಡ್ತೀಯಾ ಹಾಗೆ ಅಂತ ಒಂಥರ ಬೇಜಾರಲ್ಲಿ ಹೇಳ್ಬಿಟ್ರು.
<laughs> ಹ್ಮ್.
ಸರಿ ಇಲ್ಲ ಅಣ್ಣ ಬರ್ತೀನಿ ಅಂತೇಳಿ ಒಂದು ದಿವಸ ಫಿಕ್ಸ್ ಮಾಡೋದು.
ಹ್ಮ್.
ಕ್ಲಾಸ್ ಕೊನೆ ದಿವಸ, ಅಂದರೆ ಲಾಸ್ಟ್ ಮುಗೀತು, ಲಾಸ್ಟ್.
ಆಲ್ಮೋಸ್ಟ್ ಮುಗೀತು, ಲಾಸ್ಟ್ ಲೆಕ್ಚರಿಂಗ್ ನಿಮ್ದೆ.
ಸೊ ಹೋಗಿ ಮಾತಾಡಿ, ಎಲ್ಲ ಫೋಟೋಗ್ರಫಿ ಬಗ್ಗೆ ಮಾತಾಡಿದೆ, ಡೈರೆಕ್ಷನ್ ಬಗ್ಗೆ ಮಾತಾಡಿದೆ, ಎಲ್ಲ ಥರದಲ್ಲೂ ಮಾತಾಡ್ಬಿಟ್ಟು ಆಯಿತು ಎಲ್ಲ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದೆ.
ಹ್ಮ್.
ಅಷ್ಟು ಜನ ಅವರ ಸಾಹೇಬ್ರ ರೂಮ್ ಹತ್ರ, ಶಿವರಾಮವ್ರ ರೂಮ್ ಹತ್ರ ನಿಂತಿದ್ದಾರೆ, ನಾವು ಒಳಗಡೆ ಇದ್ದೀವಿ.
ಹ್ಮ್.
ನಾನು ಏನಕ್ಕೆ ಇವರೆಲ್ಲ ಇಲ್ಲಿ ಬಂದು ನಿಂತಾರೆ, ಹೋಗ್ಲಿಲ್ವಲ್ಲ ಕ್ಲಾಸ್ ಮುಗಿದ್ರು ಅಂತ, ಇರು ಕೇಳ್ತೀನಿ ಅಂತ ಹೇಳ್ಬಿಟ್ಟು ಅವರು ಅದೇನು ಕೇಳ್ರೆ ಅಂತ.
ಹ್ಮ್.
ಆವಾಗ ಅವ್ರು ಹೇಳಿದ್ರು, ಇಲ್ಲ ಅವ್ರನ್ನ ಮಾತಾಡಿಸ್ಬೇಕು ನಾವು ಅಂತ ಹೇಳ್ಬಿಟ್ಟು ನನ್ನ ಕರೆದ್ರು.
ಹ್ಮ್.
ಕರೆದಾಗ ಒಂದೇ ಮಾತು ಹೇಳಿದ್ರು, ಸರ್ ನಾವು ಸುಮಾರು ಒಂದು 6 ತಿಂಗಳಿಂದ ತೊಗೊಳ್ತಾ ಇದ್ದೀವಿ, ನಮಗೆ ಏನನ್ನೂ ಅರ್ಥ ಆಗಿಲ್ಲ ಸರ್ ಇವತ್ತವರೆಗೂ.
<laughs> ಕೋರ್ಸ್ ತಗೊಂಡಿದ್ದೀವಿ. ಹ್ಮ್.
ಇವತ್ತು ನೀವೇನು ಹೇಳಿದ್ರೋ ಈ 6 ತಿಂಗಳ ಕೆಲಸ ಎಲ್ಲ ಕಲ್ತ್ಬಿಟ್ರು ಸರ್ ಒಂದೇ ದಿವಸದಲ್ಲಿ.
ಒಂದೇ ದಿನದಲ್ಲಿ.
ಅಷ್ಟು ನೀಟಾಗಿ ನಮ್ಮ ನಮ್ಮ ತಲೆಗೆ ಹೋಗೋ ಥರ ನೀವು ಮಾತಾಡಿದ್ರಿ. ಮಾತಿದೆಯಲ್ಲ ಸರ್, ಅದು ಕ್ಲಾಸ್ ತೊಗೊಳ್ಳೋ ಸ್ಟೈಲ್ ಇದೆಯಲ್ಲ ಸರ್, ಅದು ತುಂಬ ಚೆನ್ನಾಗಿದೆ ಸರ್. ನಿಮ್ಮ ಹತ್ರ ಡೈರೆಕ್ಟ್ ಮನೆಗೆ ನಮ್ಮ ಮನಸ್ಸಿಗೆ ಹೋಗುತ್ತೆ ಸರ್, ಆ ಥರ ಮಾತಾಡ್ತೀರಾ, ತುಂಬ ಖುಷಿ ಆಯ್ತು ಸರ್ ನಿಮ್ಮ ಕ್ಲಾಸಲ್ಲಿ ನಾವು ತೊಗೊಂಡಿದ್ದಾಗೆ.
ಹ್ಮ್. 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 ಹ್ಮ್.
ಅದಾದಮೇಲೆ ತುಂಬ ಜನ ಕರೆದ್ರು, ನಾನು ಹೋಗಲಿಲ್ಲ, ಏ ಸುಮ್ಮನೆ ರೀ ನಮ್ಗೆ ಯಾಕೆ ಬೇಕು.